ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ DC ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
Fill up ಮಾಡಿ ಈಗ. ನೋಡಪ್ಪ, ಈಗ DC ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
Fill up ಮಾಡಿ ಈಗ. ನೋಡಪ್ಪ, ಈಗ DC ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಆ ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ.
ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ, ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ, ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ, ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ, ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಗೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವ್ರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ. ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವ್ರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಟೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
Fill up ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವ್ರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಟೋಲು ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
ಫುಲಪ್ ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವ್ರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಆ ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
ಕಂದಾಯ ಸಚಿವರ ಸಭೆಯಲ್ಲೂ ಕೂಡ ಇಲ್ಲಿ ರೀಲ್ಸ್ ಹುಚ್ಚು. ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಕುಳಿತಿದ್ದಾರೆ ಅಧಿಕಾರಿಗಳು. Tumakuru ಗ್ರಂಥಾಲಯ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ. ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಸಚಿವರ ಮಾತಿಗೆ ಯಾವನು ಕಿವಿ ಕೊಡ್ತಾ ಇಲ್ಲ ಅಧಿಕಾರಿಗಳು. ರೀಲ್ಸ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಕಂದಾಯ ಗ್ರಾಮ ಹಾಗೂ ಕಂದಾಯ ಉಪಗ್ರಾಮಗಳ
3 ಮಂತ್ಸ್ ಇದಕ್ಕೆ ಡೆಡಿಕೇಟೆಡ್ ಆಗಿ ನಾವು ಮಾಡಿದ್ರೆ 100% ಮುಗಿಸ್ಬೋದು ಸರ್.
ಸಂಬಂಧ ಸಚಿವರು ನೋಡಿ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ, ಸಭೆ ಮಾಡ್ತಾ ಇದ್ರೆ ಅಧಿಕಾರಿಗಳು ರೀಲ್ಸ್ ನೋಡ್ತಾ ಕೂತಿದ್ದಾರೆ.
Fill up ಮಾಡಿ ಈಗ. ನೋಡಪ್ಪ, ಈಗ ಡಿಸಿ ಅವ್ರು ಏನು ಹೇಳಿದ್ದಾರೆ, 25,000ವರೆಗೂ ಹೋಗೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಒಂದು 17-18 ಸಾವಿರ ಅಂತೂ ಇಮಿಡಿಯೇಟ್ಲಿ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು.
ಅಂದ್ರೆ ಅಧಿಕಾರಿಗಳ ಮನಸ್ಥಿತಿ ನೋಡಿ ಇಲ್ಲಿ. ನಾವು ಎಷ್ಟು ಕೆಲಸ ಮಾಡಬೇಕು, ನಾವಿರುವಂಥ ಇಲಾಖೆ ಅಭಿವೃದ್ಧಿ ಎಷ್ಟು ಮಾಡಬೇಕು ಅವೆಲ್ಲ ಇಲ್ಲ, ರೀಲ್ಸ್ ನೋಡ್ತಾ ಕೂತಿದ್ದಾರೆ. ರಾಜಾರೋಷವಾಗಿ ಮೊಬೈಲ್ನಲ್ಲಿ ಫೇಸ್ಬುಕ್ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಅಧಿಕಾರಿಗಳು.
ಅವರು ಜುಲೈ ಎಂಡ್ ಅಂತ ಹೇಳಿದ್ದಾರೆ. Only on that.
Yes.